ಇವತ್ತು ಮಾಂಜಿ ಮಸಾಲ ಫ್ರೈ ಮಾಡುವ. 1 ಕೆಜಿ ಮಾಂಜಿ ತಂದಿದ್ದೇವೆ ನೋಡಿ, 3 ಮಾಂಜಿ ಉಂಟು. ಇದನ್ನು ಪರ್ಚೇಸ್ ಮಾಡುವುದು ನಿನ್ನೆ ವಿಡಿಯೋದಲ್ಲಿ ನೀವು ನೋಡಿದ್ದೀರಿ. ಹೆಚ್ಚಾಗಿ ಮಾಂಜಿ ತರುವುದಾದರೆ, ಮಾಂಜಿ ಮತ್ತು ಕೆಲವೆಲ್ಲ ದೊಡ್ಡ ಮೀನು ತರುವುದಾದರೆ ಕಟ್ ಮಾಡಿಸಿಯೇ ತರುವುದು. ಇವತ್ತು ನಾನು ನಿಮಗೆ ತೋರಿಸಲಿಕ್ಕೋಸ್ಕರ ಕಟ್ ಮಾಡಿಸಿ ತರಲಿಲ್ಲ. ಈ ಮಾಂಜಿ ಮೀನನ್ನು ಅವರು ಕಟ್ ಮಾಡಿ ಕೊಟ್ಟರೆ ಚಂದ. ಅವರೊಂದು ಸೈಡಿಂದ ಖಾಲಿ ಹೊಟ್ಟೆದು ಮಾತ್ರ ತೆಗೆದು ಕಟ್ ಮಾಡಿ ಕೊಡ್ತಾರೆ. ನಾನು ನೋಡಿ ಇಷ್ಟು ತಲೆ ಎಲ್ಲ ತೆಗೆದಿದ್ದೇನೆ. ಇಷ್ಟು ತಲೆ ಎಲ್ಲ ತೆಗಿಲಿಕ್ಕಿಲ್ಲ ಅಂತೆ ಯಜಮಾನರು ಹೇಳ್ತಿದ್ರು, ಹೀಗೆ ಇಷ್ಟು ತೆಗಿಲಿಕ್ಕಿಲ್ಲ ಅಂತ. ನಾನಿಷ್ಟು ತೆಗೆದು ಬಾಲ ಎಲ್ಲ ತೆಗೆದೇ ಕಟ್ ಮಾಡ್ತಾ ಇದ್ದೇನೆ. ಮತ್ತು ಈ ಕಪ್ಪು ಮಾಂಜಿ ಉಂಟು, ಇದು ಕಪ್ಪು ಮಾಂಜಿ ಅಂತ ಹೇಳ್ತೇವೆ. ಇದು ಇದರಲ್ಲಿ ಉಂಟಲ್ಲ ಸ್ವಲ್ಪ ಮೇಲೆ ಪೊಡಸ್ ಅಂತ ಇರ್ತದೆ. ಇನ್ನೊಂದು ಬಿಳಿ ಮಾಂಜಿಯಲ್ಲಿ ಅದೆಲ್ಲ ಎಂತ ಇರುವುದಿಲ್ಲ. ಈ ಮತ್ತು ಇದು ಇದರದ್ದು ಇದು ಪೊಡಸೆಲ್ಲ ತೆಗಿಬೇಕು.
ಅದರ ಹೊಟ್ಟೆಯೊಳಗೆಲ್ಲ ಕೈ ಹಾಕುವಾಗ ಕೆಂಪು ಕೆಂಪಿತ್ತು.
ಹಾಗೆ ನಾನು ಪೊಡಸೆಲ್ಲ ತೆಗಿತಾ ಇದ್ದೇನೆ.
ಹಾಗೆ ನನ್ನ ಯಜಮಾನರಿಗೆ ತೋರಿಸ್ತಿದ್ದೇನೆ, ನೋಡಿ ಕೆಂಪು ಕೆಂಪುಂಟು ರಕ್ತ ಎಲ್ಲ, ಫ್ರೆಶ್ ಇರಬೇಕಲ್ವಾ ಅಂತ ತೋರಿಸ್ತಾ ಇದ್ದೆ. ಆ ರೀತಿ ಕೆಂಪು ಕೆಂಪಿದ್ರೆ ಫ್ರೆಶ್ ಅಂತ ಅರ್ಥ ಅಂತೆ. ಹಾಗೆ ನೋಡಿ ಇದನ್ನುಂಟಲ್ಲ ಸೈಡ್ ಸೈಡಲ್ಲೆಲ್ಲ ಇರ್ತದೆ, ಅದನ್ನು ನೋಡಿ ಹೀಗೆಲ್ಲ ಮಾಡಿ ತೆಗಿತಾ ಇದ್ದೇನೆ. ಹೊಟ್ಟೆಯೊಳಗೆ ಕೈ ಹಾಕಿ ನೋಡಿ ಈ ರೀತಿ ಪೊಡಸು ತೆಗಿತಾ ಇದ್ದೇನೆ. ಪೊಡಸು ಉಳಿಬಾರ್ದು ಯಾವುದೇ ಮೀನಾಗಲಿ. ಹಾಗೆ ಕಟ್ ಮಾಡಿ ತೊಳೆದೆಲ್ಲ ಆದ ನಂತರ ಇಲ್ಲಿ ಮಸಾಲೆ ಕಡಿಲಿಕ್ಕೆ ರೆಡಿ ಮಾಡ್ತಿದ್ದೇನೆ. ಮಸಾಲೆಗೆ ಮೊದಲೇ ಸ್ವಲ್ಪ ಮೆಣಸನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ. ನಾನು ಬಿಸಿ ನೀರಲ್ಲಿ ಹಾಕಿಟ್ಟದ್ದು, ತುಂಬ ಬಿಸಿ ನೀರಲ್ಲ, ಸ್ವಲ್ಪ ಹದವಾದ ಬಿಸಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಹಾಗೆಯೇ ಹುಣಸೆ ಹಣ್ಣನ್ನು ಕೂಡ ಈ ರೀತಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಇದು ಕಸ ಇರುವುದಕ್ಕೋಸ್ಕರ ಮತ್ತು ಬೇಗ ನೈಸ್ ಆಗಲಿ ಅನ್ನೋಕ್ಕೋಸ್ಕರ ಈ ರೀತಿ ಹುಳಿಯನ್ನು ಕೂಡ ನೀರಲ್ಲಿ ಹಾಕೋದು. ಅನಂತರ ಒಂದು 10-12 ಬೀಜ ಕಾಳು ಮೆಣಸು, ಅನಂತರ ಇಲ್ಲಿ ಒಂದು ಕಾಲು ಸ್ಪೂನಷ್ಟು ಸೋಂಪು, ಬಡೆಸೊಪ್ಪು ಹೇಳ್ತೇವೆ ನೋಡಿ, ಅದನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಕಾಲು ಚಮಚ ಜೀರಿಗೆ, ಸ್ವಲ್ಪ ಅರಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಈ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಇದನ್ನು ನಾವು ಮೆಣಸು ನೀರಲ್ಲಿ ಹಾಕಿಟ್ಟಿದ್ದೇವೆ ನೋಡಿ, ಅದೇ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಬೋದು. ನಾನು ಮೆಣಸನ್ನು ತೊಳೆದು ಸ್ವಲ್ಪ ಒಣಗಿಸಿದ್ದೆ, ಹಾಗಾಗಿ ಆ ನೀರನ್ನು ಹಾಕ್ತಾ ಇದ್ದೇನೆ. ನೀವೊಂದು ವೇಳೆ ಮೆಣಸನ್ನು ತೊಳೆದಿದ್ದರೆ ನೆನೆ ಹಾಕುವ ಮೊದಲು ಸ್ವಲ್ಪ ತೊಳೆದೇ ಹಾಕಿ, ಆಗ ಆ ನೀರನ್ನು ಬಿಸಾಡಬೇಕು ಅಂತಿಲ್ಲ, ಅದರಲ್ಲಿ ಸ್ವಲ್ಪ ಕಲ್ಲರ್ ಇರ್ತದಲ್ಲ, ಸ್ವಲ್ಪ ಕೆಂಪಾಗಿ ಬರ್ತದೆ ಅಂತ. ಕಲ್ಲರ್ ಇಲ್ಲದ್ರೆ ಸ್ವಲ್ಪ ಕಡಿಮೆ ಆಗ್ತದೆ ಬಿಸಾಡಿದರೆ. ಹಾಗೆ ಈಗ ಇದನ್ನು ಮಸಾಲೆ ಎಲ್ಲ ಗ್ರೈಂಡ್ ಆದಮೇಲೆ ಮೀನಿಗೆ ಈ ರೀತಿ ಕಟ್ಸ್ ಹಾಕಿದ್ದೇನೆ. ನಾನು ತುಂಬ ಹತ್ತಿರ ಹಾಕಲಿಲ್ಲ ನೋಡಿ, ಇಷ್ಟು ಕಟ್ಸ್ ಹಾಕಿದ್ದೇನೆ. ಆನಂತರ ಇಲ್ಲಿ ಮಸಾಲೆಯನ್ನು ಮೇಲೆ ಹಚ್ಚಿದರೆ ಸಾಕು, ಜಾಸ್ತಿ ಮಸಾಲೆ ಬೇಡ, ಜಸ್ಟ್ ಈ ರೀತಿ ಮಸಾಲೆಯನ್ನು ಹಚ್ಚಿ ಇಟ್ಟರೆ ಸಾಕು. ಉಳಿದ ಮಸಾಲೆಯನ್ನು ಹಾಗೇನೆ ಇಡುವ, ಆ ಮಸಾಲೆ ನಮಗೆ ಬೇಕಾಗ್ತದೆ. ಮಸಾಲೆ ಹಚ್ಚಿ ನಾನು ಇಲ್ಲಿ ಒಂದು 20 ನಿಮಿಷ ಬಿಟ್ಟಿದ್ದೇನೆ. ಆನಂತರ ಈಗ ಫ್ರೈ ಮಾಡಲಿಕ್ಕೆ ಇಲ್ಲಿ ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಹಾಗೆಯೇ ಕಬ್ಬಿಣದ ಕಾವಲಿಯಲ್ಲಿಯೇ ಫ್ರೈ ಮಾಡ್ತಾ ಇದ್ದೇನೆ. ತೆಂಗಿನೆಣ್ಣೆ ಹಾಕಿದ್ರೇ ಒಳ್ಳೆ ಪರಿಮಳ ಬರೋದು. ಮತ್ತು ಎಣ್ಣೆ ಈವಾಗಲೇ ಸ್ವಲ್ಪ ಜಾಸ್ತಿ ಹಾಕಿದರೆ ಆಯಿತು. ಮತ್ತು ಮಧ್ಯ ಮಧ್ಯದಲ್ಲಿ ಗಡಿ ಗಡಿ ಎಣ್ಣೆ ಹಾಕಲಿಕ್ಕಿಲ್ಲ.
ಜಾಗೆ ಯಾವ್ದು?
ದೊಡ್ಡ ಮೀನು ಸ್ವಲ್ಪ ದಪ್ಪ ಇರೋದ್ರಿಂದ ಒಂದೇ ಇದರಲ್ಲಿ ಟರ್ನ್ ಮಾಡಿ ಹಾಕ್ಲಿಕ್ಕೆ ಆಗುದಿಲ್ಲ ನೋಡಿ. ಒಂದು ಸೈಡ್ ಫ್ರೈ ಆದಮೇಲೆ ಈಗ ನಾನು ಎರಡು, ಒಂದು ಸಟಕ ಇನ್ನೊಂದು ಸಟಕದ ಸಹಾಯದಿಂದ ಈ ರೀತಿ ಮಗುಚಿ ಹಾಕ್ತಾ ಇದ್ದೇನೆ. ಮಗುಚಿ ಹಾಕಿ ಎರಡು ಸೈಡ್ ಕೂಡ ಫ್ರೈ ಆದಮೇಲೆ ಮೀನನ್ನು ಸ್ವಲ್ಪ ಅಲ್ಲೇ ಸೈಡಿಗೆ ಇಡಬೇಕು. ಈ ರೀತಿ ಸೈಡಿಗೆ ಇಟ್ಟ ನಂತರ ನೋಡಿ ಎಣ್ಣೆಲ್ಲ ಇಷ್ಟು ಉಳಿದಿರ್ತದಲ್ಲ, ಹಾಗೆಯೇ ನಾನು ಮಸಾಲೆ ಉಳ್ದದ್ದು ಇಡುವ ಬೇಕಾಗ್ತದೆ ಅಂತ ಹೇಳಿದೆನಲ್ಲ, ಆ ಮಸಾಲೆಯಿಂದ ಈಗ ಒಂದು ಸ್ಪೂನ್, ನಿಮಗೆ ಮಸಾಲೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಒಂದು 2 ಸ್ಪೂನ್ ಹಾಕಿ. ಎಣ್ಣೆ ನೋಡಿ ಜಾಸ್ತಿ ಇರಬೇಕು, ಎಣ್ಣೆ ಕಡಿಮೆ ಇರಬಾರ್ದು. ಈ ರೀತಿ ಚೆನ್ನಾಗಿ ಆ ಮಸಾಲೆಯನ್ನು ಫ್ರೈ ಮಾಡಬೇಕು. ನಂತರ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಕೂಡ ಹಾಕಿಕೊಂಡು ಇದನ್ನು ಫ್ರೈ ಮಾಡಬೇಕು. ಕರಿಬೇವು ಬೇಕಾದ್ರೆ ನೀವು ಮೊದಲಿಗೂ ಹಾಕ್ಬೋದು ಅಥವಾ ಮತ್ತೆ ಮತ್ತೆ ಕೂಡ ಹಾಕ್ಬೋದು, ಹೇಗೂ ಹಾಕ್ಬೋದು. ಮೊದಲಿಗೆ ಹಾಕಿದರೆ ಜಾಸ್ತಿ ಫ್ರೈ ಆಗ್ತದೆ ಅಂತ, ನಂತರ ಹಾಕಿದರೆ ಸ್ವಲ್ಪ ಕಡಿಮೆ ಫ್ರೈ ಆಗಿ ಈ ರೀತಿ ಕಾಣ್ತದೆ, ಸಿಗ್ತದೆ ಅಂತ ಅಷ್ಟೇ. ಹೇಗೆ ಬೇಕಾದ್ರೂ ಹಾಕ್ಬೋದು. ಆನಂತರ ನೋಡಿ ಮಸಾಲೆ ಈ ರೀತಿ ಒಳ್ಳೆ ಫ್ರೈ ಆಗಿ ಬಣ್ಣ ಚೇಂಜ್ ಆದಮೇಲೆ ಈ ಮೀನಿನ ಮೇಲೆ ಈ ರೀತಿ ಹರಡಬೇಕು ಆ ಮಸಾಲೆಯನ್ನೆಲ್ಲ. ಹೋಟೆಲ್ಗಳಲ್ಲೆಲ್ಲ ಹೇಗೆ ನೋಡಿ ಮಸಾಲೆ ಮೇಲೆ ರಾಶಿ ಮಸಾಲೆ ಇರ್ತದೆ ನೋಡಿ, ಅದೇ ರೀತಿ ಈ ಎಣ್ಣೆ ಎಲ್ಲ ಇಳಿತಾ ಮಸಾಲೆ ಎಲ್ಲ ಫುಲ್ಲಾಗಿ ಸೂಪರಾಗಿದೆ. ಟೋಟಲ್ ಆಗಿ ಉಂಟಲ್ಲ ಮಾಂಜಿ ಮಸಾಲ ಫ್ರೈ ಅಂತೂ ಸಖತ್ತಾಗಿದೆ, ಮಸಾಲೆಯೂ ಸೂಪರಾಗಿದೆ. ಇದೇ ಮಸಾಲೆ ಎಲ್ಲ ಹಾಕ್ಕೊಂಡು ಇದೇ ರೀತಿ ಒಮ್ಮೆ ಮಾಡಿ ಈಗ ಟೇಸ್ಟ್ ಮಾಡುವ.
ಸೂಪರ್.